ಹೊರಹಾಕಿದ್ದಾರೆ. ಎಷ್ಟು ದಿನ ಹಬ್ಬಿದ್ದ ಗಾಸಿಪ್ ಕೊನೆಗೂ ಕೂಡ ನಿಜವಾಗಿದೆ. ಇಷ್ಟಪಟ್ಟು ಕೈ ಹಿಡಿದ ಮಡದಿ ಕೊನೆಗೂ ಕೈ ಕೊಟ್ಟಿದ್ದಾರೆ. ಭಾರವಾದ ಹೃದಯದೊಂದಿಗೆ team India allrounder Hardik divorce ಸುದ್ದಿಯನ್ನ ಅಧಿಕೃತವಾಗಿ ಪ್ರಕಟಣೆ ಮಾಡಿದ್ದಾರೆ. IPL ಸೀಸನ್ 17ರ ಅಂತ್ಯ ಕಂಡ ಬೆನ್ನಲ್ಲಿಯೇ HARDIKPANDYA ಬಾಳಲ್ಲಿ ಬಿರುಗಾಳಿ ಎದ್ದ ಸುದ್ದಿ ಹೊರಬಿದ್ದಿತ್ತು. ಪತ್ನಿ NATASH ಸ್ಟ್ಯಾನೋವಿಕ್ HARDIKPANDYA ನಡುವೆ ವೈಮನಸ್ಸು ಶುರುವಾಗಿದ್ದು, ಇಬ್ಬರೂ ಪರಸ್ಪರ ದೂರ ಉಳಿದಿದ್ದಾರೆ ಅನ್ನೋ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಹಾರ್ದಿಕ್ ಮನೆ ತೊರೆದಿರುವಂತಹ NATASH ಪ್ರತ್ಯೇಕವಾಗಿ ವಾಸಿಸ್ತಾ ಇದ್ದಂತಹ ರೂಮರ್ಸ್, ಹಾರ್ದಿಕ್ ಬಿಟ್ಟು ಬಾಯ್ ಫ್ರೆಂಡ್ ಜೊತೆ NATASH ಸುತ್ತಾಡ್ತಾ ಇದ್ದಿದ್ದು ಎಲ್ಲವೂ ಕೂಡ ವರದಿಯಾಗಿತ್ತು. ಆದರೆ ಈ ವಿಚಾರದಲ್ಲಿ HARDIKPANDYA ಮಾತ್ರ ಮೌನಕ್ಕೆ ಶರಣಾಗಿದ್ರು. ಕೊನೆಗೂ ಮೌನ ಮುರಿದ HARDIKPANDYA, ಮನದ ನೋವು ಹೊರಹಾಕಿದ ಆಲ್ರೌಂಡರ್. ಎಸ್, ಮನದಾಳದಲ್ಲಿ ನುಂಗಲಾರದ ನೋವಿದ್ರು HARDIKPANDYA ಮಾತ್ರ ಏನೂ ಆಗೇ ಇಲ್ಲ ಅನ್ನುವಂತೆ ಕಾಣಿಸಿಕೊಂಡಿದ್ರು. ವಿಶ್ವಕಪ್ ಟೂರ್ನಿಯಲ್ಲಿ ಆಡಿ ಭಾರತದ ಗೆಲುವಿನಲ್ಲೂ ಮಹತ್ವದ ಪಾತ್ರ ನಿರ್ವಹಿಸಿದ್ರು. ಅಪ್ಪಿ ತಪ್ಪಿಯೂ ಪತ್ನಿ NATASH ಜೊತೆಗಿನ ಸಂಬಂಧದ ಬಗ್ಗೆ ಎಲ್ಲಿಯೂ ತುಟಿಕ್ ಪಿಟಿಕ್ ಅಂದಿರಲಿಲ್ಲ. ವಿಶ್ವಕಪ್ ಗೆದ್ದಂತಹ ಸಂಭ್ರಮದಲ್ಲಿ ಪಾಂಡ್ಯ ಬಿಕ್ಕಿ ಬಿಕ್ಕಿ ಅತ್ತಾಗ ಗೆದ್ದ ಸಂಭ್ರಮಕ್ಕಿಂತ ಮನದಾಳದಲ್ಲಿ ಇದ್ದಂತಹ ನೋವನ್ನ ಕಣ್ಣುಗಳೇ ಹೇಳ್ತಾ ಇದ್ವು. ಏನೇ ಆಗ್ಲಿ, ಎಷ್ಟು ದಿನ ಅಂತ ನೋವನ್ನ ನುಂಗಿಕೊಂಡಿರೋದಕ್ಕೆ ಸಾಧ್ಯವಾಗುತ್ತೆ? ಒಂದಲ್ಲ ಒಂದು ದಿನ ನೋವು ಹೊರಹಾಕಿದ್ರಷ್ಟೇ ಮನಸ್ಸಿಗೆ ಸಮಾಧಾನ. ಇದೀಗ ಕೊನೆಗೂ ಪತ್ನಿಯ ವಿಚಾರದಲ್ಲಿ ಹಾರ್ದಿಕ್ ಮೌನ ಮುರಿದಿದ್ದಾರೆ. 4 ವರ್ಷದ ದಾಂಪತ್ಯ ಜೀವನ ಅಂತ್ಯ, ಡಿವೋರ್ಸ್ ಸುದ್ದಿಗೆ ಹಾರ್ದಿಕ್ ಅಧಿಕೃತ ಮುದ್ರೆ. ಎಸ್, ಭಾರವಾದ ಮನಸ್ಸಿನೊಂದಿಗೆ ಕೊನೆಗೂ ಡಿವೋರ್ಸ್ ರೂಮರ್ಸ್ ಬಗ್ಗೆ HARDIKPANDYA ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಈ ಬಗ್ಗೆ ಪೋಸ್ಟ್ ಮಾಡಿರುವಂತಹ ಹಾರ್ದಿಕ್ NATASH ಜೊತೆಗಿನ ಸಂಬಂಧ ಮುರಿದುಕೊಂಡಿರುವ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಷ್ಟೋ ದಿನದಿಂದ ಇದ್ದಂತಹ ರೂಮರ್ಸ್ ನಿಜ ಅಂತ ಹೇಳಿದ್ದಾರೆ. 4 ವರ್ಷಗಳ ಒಟ್ಟಿಗೆ ಬಾಳಿದ ನಂತರ NATASH ಮತ್ತು ನಾನು ಪರಸ್ಪರ ಬೇರೆಯಾಗೋದಕ್ಕೆ ನಿರ್ಧರಿಸಿದ್ದೀವಿ. ಒಟ್ಟಾಗಿ ಬಾಳಲು ನಮ್ಮ ಕೈಲಾದಷ್ಟು ಪ್ರಯತ್ನವನ್ನ ಮಾಡಿದ್ವಿ. ನಮ್ಮಿಬ್ಬರ ಹಿತದೃಷ್ಟಿಯಿಂದ ನಾವು ಒಟ್ಟಾಗಿ ಅನುಭವಿಸಿದ ಸಂತೋಷ, ಪರಸ್ಪರ ಗೌರವ, ಒಡನಾಟ ಮತ್ತು ನಾವು ಕುಟುಂಬವಾಗಿ ಬೆಳೆದಂತಹ ರೀತಿಯನ್ನ ನೋಡಿದಾಗ ಇದು ನಮಗೆ ಕಠಿಣ ನಿರ್ಧಾರವಾಗಿತ್ತು. ನಮ್ಮ ಮಗ ಅಗಸ್ತ್ಯ ಇಬ್ಬರ ಜೀವನದಲ್ಲೂ ಇನ್ಮುಂದೆ ಇರಲಿದ್ದಾನೆ. ಅವನ ಸಂತೋಷಕ್ಕಾಗಿ ನಾವು ಅವನಿಗೆ ಸಾಧ್ಯವಿರುವ ಎಲ್ಲವನ್ನ ನೀಡೋದಕ್ಕೆ ಆತನಿಗೆ ಪೋಷಕರಾಗಿರ್ತೀವಿ ಅಂತ HARDIKPANDYA ಹೇಳಿದ್ದಾರೆ. ಹಾರ್ದಿಕ್ ಹೇಳಿದ್ದು ಒಟ್ಟಾಗಿ ಬಾಳಲು ನಮ್ಮ ಕೈಲಿ ಸಾಧ್ಯವಾದಷ್ಟು ಪ್ರಯತ್ನವನ್ನ ಪಟ್ವಿ ಅನ್ನೋ ಮಾತೆ ಇವರಿಬ್ಬರ ದಾಂಪತ್ಯ ಜೀವನ ಹೇಗಿತ್ತು ಅನ್ನೋದನ್ನ ಹೇಳುತ್ತೆ. ಇಷ್ಟಪಟ್ಟು ಇರೋದಕ್ಕೂ ಕಷ್ಟಪಟ್ಟು ಇರೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಎಷ್ಟು ದಿನ ಕಷ್ಟಪಟ್ಟ ಜೀವನ ದೂಡಿದಂತಹ ಹಾರ್ದಿಕ್ ಬಾಳಲಿ ಮುಂದಾದ್ರೂ ನೆಮ್ಮದಿ ನೆಲೆಸಲಿ.